ಜೈ ಜಿನೇಂದ್ರ. ನಾನು ವತ್ಸಲಾ ಮಂಜಯ್ಯ ಜೈನ್ ಕಂಚಿಕೊಪ್ಪ. ಭಗವಾನ್ ಪಾರ್ಶ್ವನಾಥರು. ವಾರಣಾಸಿ ಪಟ್ಟಣದೋ ವಿಶ್ವಸೇನ ಮಹಾರಾಜಂಗಂ ಬ್ರಾಹ್ಮಿಳ ಮಹಾದೇವಿಗಂ ವಿಶಾಖ ನಕ್ಷತ್ರದಲ್ಲುದಯಿಸಿದ ಹರಿತ ವರ್ಣಮನುಳ್ಳ ಉಗ್ರವಂಶಮನುಳ್ಳ ಒಂಬತ್ತು ಹಸ್ತೋತ್ಸೇಧಮನುಳ್ಳ ನೂರು ವರ್ಷ ಆಯುಷ್ಯಮನುಳ್ಳ ಸರ್ಪಲಾಂಛನಮನುಳ್ಳ ಧರಣೇಂದ್ರ ಪದ್ಮಾವತಿ ಯಕ್ಷ ಯಕ್ಷಿಯರನ್ನುಳ್ಳ ಸಮ್ಮೇದ ಪರ್ವತದ ಸುವರ್ಣ ಭದ್ರಕೂಟದೋಳ್ ಕರ್ಮಕ್ಷಯಮಂ ಮಾಡಿದ ಶ್ರೀ ಪಾರ್ಶ್ವತೀರ್ಥೇಶ್ವರಂಗೆ ನಮಸ್ಕಾರಮಂ ಮಾಳ್ಪೆಂ. ಭಗವಾನ್ ನೇಮಿನಾಥರು ಮುಕ್ತಿಯನ್ನ ಹೊಂದಿ ಎಂಬತ್ಮೂರು ಸಾವಿರದ ಏಳ್ನೂರ ಐವತ್ತು ವರ್ಷಗಳ ನಂತರ ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವಾರಣಾಸಿಯ ವಿಶ್ವಸೇನ ರಾಜ ಮತ್ತು ಬ್ರಾಹ್ಮಿಲಾದೇವಿಯ ಮಗನಾಗಿ ಜನಿಸಿದ ಪಾರ್ಶ್ವನಾಥ ತೀರ್ಥಂಕರರ ಪೂರ್ವ ಭವಾವಳಿಗಳ ಬಗ್ಗೆ ತಿಳಿಯಲೇಬೇಕು. ಸತತವಾದ ಕ್ಷಮಾಗುಣ ಇಲ್ಲಿ ಎದ್ದು ಕಾಣುತ್ತದೆ. ಜಂಬೂದ್ವೀಪದ ದಕ್ಷಿಣ ಭರತ ಕ್ಷೇತ್ರದಲ್ಲಿ ಅನುಂದರಿ ಮತ್ತು ವಿಶ್ವಭೂತಿಗೆ ವಿಷ ಮತ್ತು ಅಮೃತದಂತೆ ಕಮಟ ಮತ್ತು ಮರುಭೂತಿ ಎಂಬ ಎರಡು ಮಕ್ಕಳು ಜನಿಸಿದರು. ಕಮಟನು ಕಮಟನು ಮುಂದೆ ಸತತವಾಗಿ ಮರುಭೂತಿಗೆ ವೈರಭಾವದಿಂದ ತೊಂದರೆ ನೀಡುತ್ತಾನೆ. ಆದರೆ ಮರುಭೂತಿ ಪ್ರತಿ ಸಮಯದಲ್ಲೂ ಕ್ಷಮೆಯನ್ನು ಧರಿಸುತ್ತಾನೆ. ಪಾರ್ಶ್ವನಾಥರ ಭವಾವಳಿಗಳು. ಮರುಭೂತಿಯಾಗಿ ವಜ್ರಘೋಷವೆಂಬ ಆನೆಯಾಗಿ ಸಹಸ್ರಕಲ್ಪದಲ್ಲಿ ದೇವನಾಗಿ, ಮತ್ತೆ ಅಲ್ಲಿಂದ ರಶ್ಮಿವೇಗನಾಗಿ, ನಂತರ ಅಚ್ಯುತಕಲ್ಪದಲ್ಲಿ ದೇವನಾಗಿ, ಅಲ್ಲಿಂದ ಚ್ಯುತನಾಗಿ, ಮತ್ತೆ ವಜ್ರನಾಭಿಯಾಗಿ, ಮತ್ತೆ ಸುಭದ್ರ ವಿಮಾನದಲ್ಲಿ ಇಪ್ಪತ್ತೇಳು ಸಾವಿರ ಆಯುಷ್ಯವನ್ನು ಕಳೆದು ಆನಂದನೆಂಬ ಪುತ್ರನಾಗಿ ಜನಿಸಿ ಸೂರ್ಯೋಪಾಸನೆಯನ್ನು ಆರಂಭಿಸಿದರ ಬಗ್ಗೆ ಮಹಾಪುರಾಣದಲ್ಲಿ ಸುಂದರವಾಗಿ ವರ್ಣಿಸಿದ್ದಾರೆ. ಅಲ್ಲಿಂದ ದೇಹತ್ಯಾಗ ಮಾಡಿ ಪ್ರಣತ ಸ್ವರ್ಗದಲ್ಲಿ ದೇವನಾಗಿ ಹುಟ್ಟಿ ಕಾಲಾನಂತರ ವಿಶ್ವಸೇನ ರಾಜನ ಮಡದಿಯಾದ ಬ್ರಾಹ್ಮಿಲೆಯು ಹದಿನಾರು ಸ್ವಪ್ನ ಕಂಡು ನವಮಾಸದ ನಂತರ ಜಿನಬಾಲಕನ ಜನನವಾಯಿತು. ವೈಭವವೇ ವೈಭವ. ನೋಡಲು ಸುಂದರ, ಸದೃಢ ಶರೀರ, ತೀಕ್ಷ್ಣ ಬುದ್ಧಿಯ ಬಾಲಕ ಕ್ರೀಡೆಗೆಂದು ಸ್ನೇಹಿತರ ಜೊತೆ ವನಕ್ಕೆ ಹೋದರು. ಅಲ್ಲಿ ಪಾರ್ಶ್ವನಾಥರ ಮಾತೃ ಸಂಬಂಧಿಯಾದ ಮಹಿಪಾಲನು ಹೋಮ ಮಾಡುತ್ತಿದ್ದನು. ಹದಿನಾರು ವರ್ಷದ ಮ ಹದಿನಾರು ವರ್ಷದ ಜಿನಬಾಲಕ ಮಹಿಪಾಲಗೆ ವಿನಯ ತೋರದೆ ಅನಾದಾರ ವ್ಯಕ್ತಪಡಿಸಿದ್ದರಿಂದ ಅಗ್ನಿ ಶಾಂತವಾಗುತ್ತಿದ್ದಂತೆ ಕಟ್ಟಿಗೆಯನ್ನು ಒಡೆಯುವಾಗ ಅದರಲ್ಲಿ ಜೀವಿಗಳಿವೆ ಎಂದು ಜಿನಬಾಲಕ ತಡೆಯಲು ಪ್ರಯತ್ನಿಸಿದರು. ಮಹಿಪಾಲ ಕೇಳದೆ ಕಟ್ಟಿಗೆ ಒಡೆದ. ಹಾವುಗಳು ಹೋಳಾದವು. ಜಿನಬಾಲಕ ನಮೋಕಾರ ಹೇಳಿ ಉಪಕಾರ ಮಾಡಿದ. ಆದರೆ ಮಹಿಪಾಲ ವೈರಭಾವ ತಾಳಿ ಶಂಬರನಾದ. ಇತ್ತ ಪಾರ್ಶ್ವನಾಥರು ಯುವ ಅವಸ್ಥೆಗೆ ಬಂದರು. ರಾಜ್ಯಾಭಿಷೇಕವಾಯಿತು. ತಂದೆ ತಾಯಿ ಪಾರ್ಶ್ವನಾಥರಿಗೆ ಮದುವೆಯ ಬಗ್ಗೆ ವಿಚಾರಿಸಿದರು. ಪಾರ್ಶ್ವನಾಥರು ಈ ಸಂಸಾರ ದುಃಖಮಯ, ನನಗೆ ಮದುವೆ ಬೇಡವೆಂದರು. ತಂದೆ ತಾಯಿ ನಿನ್ನ ಇಚ್ಛೆಯಂತೆ ಆಗಲಿ ಎಂದು ಹರಸಿದರು. ಪಾರ್ಶ್ವನಾಥರಿಗೆ ಅಯೋಧ್ಯೆಯಿಂದ ಜಯಸೇನ ರಾಜ ಪ್ರೀತಿಯಿಂದ ಕಾಣಿಕೆಯೊಂದನ್ನು ಕಳಿಸಿದ್ದ. ಆಗ ಪಾರ್ಶ್ವನಾಥರು ಅಯೋಧ್ಯೆಯ ಇತಿಹಾಸದ ಕುರಿತು ಕೇಳಿದರು.
ಆಗ ಅಯೋಧ್ಯೆಯ ಪುರವಾಸನಾದ ಆದಿನಾಥರ ವರ್ಣನೆಯನ್ನು ಕೇಳಿ ಪಾರ್ಶ್ವನಾಥರಿಗೆ ತನ್ನ ಪೂರ್ವ ಭವಾವಳಿಗಳು ನೆನಪಾಗಿ ಮೂವತ್ತು ವರ್ಷದವರಿದ್ದಾಗ ವೈರಾಗ್ಯ ಭಾವ ಬಂದಿತು. ರಾಜ್ಯ ತೊರೆದು ವಿಮಲ ಪಲ್ಲಕ್ಕಿಯ ಮೇಲೆ ಅಶ್ವವ ತಪೋವನದಲ್ಲಿ ದೀಕ್ಷೆಯಾಯಿತು. ದ ಧಾನ್ಯನೆಂಬ ರಾಜ ಆಹಾರ ದಾನ ಮಾಡಿದ. ಪಂಚಾಶ್ಚರ್ಯಗಳು ನಡೆದವು. ಕೇವಲ ಜ್ಞಾನಕ್ಕೆ ಕುಳಿತಾಗ ಶಂಬರ ಮತ್ತೆ ವೈರಭಾವ ತಾಳಿ ಬೆಂಕಿ, ಕಲ್ಲು, ಧೂಳಿನ ಮಳೆ ಸುರಿಸಿದ. ಆಗ ನಾಗನಾಗಿನಿಯರು ಕೃತಜ್ಞತಾ ಭಾವದಿಂದ ಸೇವೆಗೈದರು. ಪಾರ್ಶ್ವನಾಥರಿಗೆ ಏನೂ ಆಗುತ್ತಿರಲಿಲ್ಲ. ಅವರದು ವಜ್ರ ಶರೀರಿಯಾಗಿದ್ದರು. ಶಂಬರನ ಪ್ರಯತ್ನ ನೀರಿನಲ್ಲಿ ಬೆಂಕಿ ಹಾಕಿದಂತೆಯೇ ಇತ್ತು. ಪಾರ್ಶ್ವನಾಥರು ಕಮಟೋಪಸರ್ಗ ವಿಜಯಿಯಾದರು. ದೇವದಾರು ವೃಕ್ಷದ ಕೆಳಗೆ ಕೇವಲ ಜ್ಞಾನವಾಯಿತು. ಭವ್ಯವಾದ ಸಮವಸರಣ ಅರವತ್ತೊಂಬತ್ತು ವರ್ಷ ಏಳು ತಿಂಗಳು ಸಂಚರಿಸಿ ಧರ್ಮ ಪ್ರಸಾರವಾಯಿತು, ಪ್ರಚಾರ ಪಡೆದುಕೊಂಡಿತು, ಜನರು ಪ್ರಭಾವಿತರಾದರು. ಅದಕ್ಕೆ ಸಾಕ್ಷಿಯಾಗಿ ಭೂಮಿಯನ್ನು ಅಗೆಯುವಾಗ ಈಗಲೂ ಪಾರ್ಶ್ವನಾಥರ ವಿಗ್ರಹಗಳು ಸಿಗುತ್ತಲೇ ಇರುತ್ತವೆ. ಮತ್ತು ತಲೆಯ ಮೇಲ್ಭಾಗದಲ್ಲಿ ಹಾವಿನ ಹೆಡೆ ಇರುವುದರಿಂದ ಬೇಗನೆ ಸುಲಭವಾಗಿ ಗುರುತಿಸಲಾಗುತ್ತದೆ. ಮುಂದೆ ಸಮ್ಮೇದಗಿರಿಯ ಸುವರ್ಣ ಭದ್ರಕೂಟದಲ್ಲಿ ನಿರ್ಮಾಣ ಹೊಂದಿದರು. ಆ ದಿನವನ್ನು ಮುಕುಟ ಸಪ್ತಮಿ ಎಂದು ಆಚರಿಸುತ್ತೇವೆ. ಕಮಟೋಪಸರ್ಗ ವಿಜಯಿ ಶ್ರೀ ಪಾರ್ಶ್ವನಾಥ ಭಗವಾನ ಕೀ ಜೈ ಹೋ.